Hi hello everyone, welcome to my channel. ನನ್ನ ಈ ಇವತ್ತಿನ ವ್ಲಾಗ್ ಬಂದು ಪುರದಮ್ಮನ ದೇವಸ್ಥಾನಕ್ಕೆ ಬರ್ತ್ಡೇ ಫಂಕ್ಷನ್ ಇತ್ತು ಅಂತ ಮನೆಯವರೆಲ್ಲ ಹೊರಟಿದ್ವಿ. ಆ್ಯಂಡ್ ಹಾಸನದವರಾಗಿ ನಮ್ಮ ಪುರದಮ್ಮನ ದೇವಸ್ಥಾನದ ಬಗ್ಗೆ ವ್ಲಾಗ್ ಮಾಡ್ದಲೇ ಇರೋಕ್ಕಾಗುತ್ತಾ? ಸೊ ಹಾಗಾಗಿ ಪ್ಲ್ಯಾನ್ ಮಾಡಿಕೊಂಡು ನಾನು ಒಂದು ವ್ಲಾಗ್ ಆಗುತ್ತೆ ಅಂತ ಹೇಳಿ ದೇವಸ್ಥಾನದ ಕಡೆ ಹೊರಟ್ವಿ. ಇನ್ನು ದೇವಸ್ಥಾನಕ್ಕೆ ಹಾಸನದಿಂದ ಇಪ್ಪತ್ತೇಳು ಕಿಲೋಮೀಟ್ರ್ ಆದರೆ ಹೋಗೋಕ್ಕೆ ಮುಕ್ಕಾಲು ಗಂಟೆ ಅರ್ಧ ಗಂಟೆ ಸಾಕು. ಹಾಸನದಿಂದ ನಾಲ್ಕು ಮಾರ್ಗ ಇದೆ ಹೋಗೋಕ್ಕೆ ದೇವಸ್ಥಾನಕ್ಕೆ. ನಾವು ಸ್ಪೇಸ್ ಮುಖಾಂತರ ಬರ್ತೀವಿ ಯಾವಾಗಲೂ, ರೋಡ್ ಚೆನ್ನಾಗಿದೆ ಅಂತ ಹೇಳಿ. ನಾವು ಏನು ಪುರದಮ್ಮ ಅಂತ ಕರಿತೀವಿ, ಈ ಚೌಡೇಶ್ವರಿ ದೇವಸ್ಥಾನ ಬಂದು ಹಾಸನ ತಾಲೂಕು ಸಾಲ್ಗಾಮೆ ಹೋಬಳಿ ಬೀಕನಹಳ್ಳಿ ಗ್ರಾಮಕ್ಕೆ ಸೇರಿದೆ. ದೇವಸ್ಥಾನ ಈಗ ಇಂಪ್ರೂವ್ಮೆಂಟ್ ಮಾಡಿರೋದು ಮುಜರಾಯಿ ಇಲಾಖೆ ಸೇರಿರೋದ್ರಿಂದ. ಮುಂಚೆ ಒಂದು ಹಳ್ಳಿ ಆಗಿತ್ತು. ಹಳ್ಳೀಲಿ ಒಂದು ಸಣ್ಣ ತೋಟದೊಳಗಡೆ ಒಂದು ಕಲ್ಲಾಗಿ ಉದ್ಭವ ಆಯಿತು ತಾಯಿ ಅಂತ ಹೇಳ್ಪಡ್ತಾರೆ. ಇನ್ನು ದೇವಿನ ಚೌಡೇಶ್ವರಿ ಅಂತ ಕರೀತಾರೆ, ಆದರೆ ಅಕ್ಕಪಕ್ಕದ ಗ್ರಾಮವರೆಲ್ಲ ಪುರದಮ್ಮ ಅಂತ ಕರೀತಾರೆ. ಯಾಕಂದರೆ ತಾಯಿ ಮಹಿಮೆ ಅಷ್ಟು ವಿಶೇಷವಾಗಿ ನೀವು ಮನಸ್ಸಲ್ಲಿ ಏನೇ ಕೋರಿಕೆ ಇಟ್ಟರು ಈಡೇರುತ್ತೆ ಅನ್ನೋದು. ಹಾಗೆ ಇಲ್ಲಿ ನಾನು ಏನು ತೋರಿಸ್ತಿದ್ದೀನಿ ವಿಡಿಯೋದಲ್ಲಿ, ಇಲ್ಲಿ ತಾಯಿ ಹತ್ರ ಪ್ರಸಾದನೂ ಕೇಳ್ತಾರೆ, ಗರ್ಭಗುಡಿಲಿ ಕೇಳೋಕ್ಕಾಗಲ್ಲ ಅಂತ. ನೀವು ವಾರದಲ್ಲಿ ಯಾವ ವಾರ ಬಂದರೂ ತಾಯಿ ದರ್ಶನ ನೀವು ಮಾಡ್ಬೋದು. ನೀವೇನು ನೋಡ್ತಿದ್ರೆ ಈ ಜಾಗದಲ್ಲಿ ಮುಂಚೆ ತಾಯಿಗೆ ಬಲಿ ಕೊಡ್ತಿದ್ರು. ಈಗ ಮುಜರಾಯಿ ಇಲಾಖೆಗೆ ಸೇರಿದ ಮೇಲೆ ಬಲಿ ಕೊಡೋಕ್ಕೆ ಮತ್ತು ಎಡೆ ಕೊಡೋಕ್ಕೆ ಅಂತಲೇ ಸಪ್ರೇಟ್ ಜಾಗ ಮಾಡಿದ್ದಾರೆ. ಬರೀ ಗರ್ಭಗುಡಿ ಒಳಗಡೆ ಹಣ್ಣು ಕಾಯಿ ಮಾಡಿಸ್ಬೋದು ಅಷ್ಟೇ ನೀವು. ಇನ್ನು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ತಾಯಿ ಉದ್ಭವ ಆಗಿದ್ದು ಅಂತ ಹೇಳ್ತಾರೆ. ಬಟ್ ದೇವಸ್ಥಾನ ಎಲ್ಲ ಮೂಲವಾಗಿ ನಿರ್ಮಾಣ ಆಗಿದ್ದು ಸಾವಿರದ ಒಂಬೈನೂರ ಅರವತ್ತರಲ್ಲಿ. ಆಗ ಈ ಮಹಿಷಾಸುರ ಮತ್ತು ಈ ಹುತ್ತದ ರೂಪ ಪ್ರತಿಮೆ ಎಲ್ಲನೂ ತಾಯಿ ವಿಶೇಷ ಅಂತ ಹೇಳಿ ಮಾ ಕಟ್ಟಿದ್ದು. ಇನ್ನು ಈಗ ನೀವೇನು ವಾದ್ಯ ಸದ್ದು ಕೇಳಿದರೆ ಅದು ನೀವು ತಾಯಿಗೆ ಹರಕೆ ಇಟ್ಕೊಳ್ಳೋ ಹಾಗೆ. ಏನು ತಾಯಿ ನಿಮ್ಮ ಆಸೆ ಈಡೇರಿಸಿದ್ರೆ, ತಾಯಿ ನಾನು ಉದ್ಯೋಗ ಸಮೇತ ಬಂದು ನಿನಗೆ ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗ್ತೀನಿ, ಅಥವಾ ಒಂದು ಕುರಿ ಕೋಳಿ ಅಥವಾ ಹಂದಿನ ಹರಕೆ ಕೊಡ್ತೀವಿ ಅಂತ ನಿಮ್ಮ ಮನಸ್ಸಲ್ಲಿ ನೀವು ಹೇಗೆ ತಾಯಿ ಮುಂದೆ ಹಣ್ಣು ಕಾಯಿ ಮಾಡಿಸಿ ತಾಯಿ ಮುಂದೆ ಏನು ಹರಕೆ ಕಟ್ಟಿ ಬರ್ತೀರಿ, ಅದು ನೆರವೇರಿದಾಗ ನೀವು ತಾಯಿಗೆ ಬಂದು ಹರಕೆನ ಸಲ್ಲಿಸ್ಬೋದು. ಇನ್ನು ನಾವು ದೇವಸ್ಥಾನದ ದರ್ಶನ ಎಲ್ಲ ಮುಗಿಸ್ಕೊಬರೋ ಅಷ್ಟೊತ್ತಿಗೆ ಬರ್ತ್ಡೇ ಫಂಕ್ಷನ್ ಮುಗ್ದೋಗಿತ್ತು. ಸೊ ಎಲ್ಲರೂ ಊಟ ಕೂತ್ಕೊಂಡ್ವಿ. ಆಮೇಲೆ ಈ ಬರ್ತ್ಡೇ ಬಾಯ್ನ ಸ್ವಲ್ಪ ಹೊತ್ತು ಆಟ ಆಡಿಸಿ ಎಲ್ಲರೂ ಟೈಮ್ ಸ್ಪೆಂಡ್ ಮಾಡಿದ್ವಿ ಫ್ಯಾಮಿಲಿ ಜೊತೆ. ಅವತ್ತು ಸ್ವಲ್ಪ ವೆದರು ಸ್ವಲ್ಪ ಕೋಲ್ಡ್ ಆಗಿತ್ತು, ಹಾಗಾಗಿ ಬೇಗ ಊಟ ಮಾಡಿಕೊಂಡು ನಾವು ಬೇಗನೆ ಹೊರಟ್ವಿ. ಇನ್ನು ಯಾರ್ಯಾರೆಲ್ಲ ನಮ್ಮ ಹಾಸನಕ್ಕೆ ಬರ್ತೀರಾ ಎಲ್ಲರೂ ಪುರದಮ್ಮನ ದೇವಿ ದರ್ಶನ ಮಾಡಿ ಅಂತ ಹೇಳ್ತಾ ನನ್ನ ಈ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ತಾಯಿ ಪುರದಮ್ಮ ಕೃಪೆ ಎಲ್ಲರ ಮೇಲೂ ಇರಲಿ ಅಂತ ಹೇಳ್ತಾ ನನ್ನ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you all and bye.